ಬಂಕಾಪುರದ ಪಕ್ಕದಲ್ಲಿ ಬಾಡ ಎಂಬ ಗ್ರಾಮ. ಇದು ಒಂದು ಪಾಳೆಪಟ್ಟು. ಇದು ಸೇರಿದಂತೆ ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿ ಎಪ್ಪತ್ತೆಂಟು ಗ್ರಾಮಗಳ ಅಧಿಕಾರಿಯಾಗಿ ಬೀರಪ್ಪನೆಂಬುವನು. ಈ ಗ್ರಾಮದ ದಂಡನಾಯಕ. ಈತನಿಗೆ ಬಚ್ಚಮ್ಮನೆಂಬ ಪತ್ನಿ ಇರ್ತಾಳೆ. ಆದರ್ಶ ದಂಪತಿಗಳಾದ ಬೀರಪ್ಪ ಮತ್ತು ಬಚ್ಚಮ್ಮನಿಗೆ ಮಕ್ಕಳಿಲ್ಲ ಅನ್ನೋದೇ ಒಂದು ದೊಡ್ಡ ಚಿಂತೆ. ಒಂದಿನ ಮಲಗಿರುವಾಗ ಕನಸಿನಲ್ಲಿ ತಿರುಪತಿ ತಿಮ್ಮಪ್ಪ ಕಾಣಿಸ್ಕೊಂಡು ತನ್ನ ದರ್ಶನ ಮಾಡುವಂತೆ ಅವರಿಗೆ ಸೂಚನೆ ನೀಡ್ತಾರೆ. ಸರಿ ಅಂತ ಹೇಳಿ ದಂಪತಿಗಳು ಅತೀವ ಸಂತೋಷದಿಂದ ತಿರುಪತಿ ಕಡೆ ಪ್ರಯಾಣ ಬೆಳೆಸ್ತಾರೆ. ತಿರುಪತಿಯಲ್ಲಿ ತಿಮ್ಮಪ್ಪನ ದರ್ಶನ ಪಡೆದು ಅಲ್ಲದೆ ಸುತ್ತಮುತ್ತ ಇರುವ ದೇವರುಗಳನ್ನ ನೋಡ್ತಾರೆ. ಹಿಂತಿರುಗಿ ಬರುವಾಗ ಮೈಲಾರ, ಕುರುಪತಿ, ಕಾಗಿನೆಲೆಯಲ್ಲಿರುವ ಅನೇಕ ಗದ್ದುಗೆಗಳನ್ನು ಸಂದರ್ಶಿಸಿ ಬರ್ತಾರೆ. ಸ್ವಲ್ಪ ಕಾಲದ ನಂತರ ಬಚ್ಚಮ್ಮ ಗರ್ಭವತಿ ಆಗ್ತಾಳೆ. ಒಂಬತ್ತು ತಿಂಗಳು ಆದ ನಂತರ ಒಂದು ಬಚ್ಚಮ್ಮ ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡ್ತಾಳೆ. ಅವರ ಸಂತೋಷಕ್ಕೆ ಪಾರವೇ ಇರಲ್ಲ, ಅಷ್ಟೊಂದು ಖುಷಿಯಾಗಿರ್ತಾರೆ. ತಿರುಪತಿ ತಿಮ್ಮಪ್ಪನ ವರಪ್ರಸಾದ ಆಗಿರೋದ್ರಿಂದ ಮಗುವಿಗೆ ತಿಮ್ಮಪ್ಪ ಅಂತಾನೆ ಹೆಸರಿಟ್ಟು ನಾಮಕರಣ ಮಾಡ್ತಾರೆ. ಹುಡುಗ ತಿಮ್ಮಪ್ಪ ಬಹಳ ಚೂಟಿಯಾಗಿರ್ತಾನೆ. ಹಾಗೆ ಬಚ್ಚಮ್ಮ ಮತ್ತು ಬೀರಪ್ಪ ಅವನ್ನ ತುಂಬ ಮುದ್ದಾಗಿ ಸಾಕಿರ್ತಾರೆ. ತಂದೆ ಮಗುವಿಗೆ ವಿದ್ಯಾಭ್ಯಾಸ ಕೊಡಿಸೋಕೆ ಶ್ರೀನಿವಾಸಾಚಾರ್ಯರಂತ ಒಬ್ಬರು ಗುರುಗಳನ್ನ ನೇಮಿಸ್ತಾರೆ. ಗುರುಗಳು ಪುರಾಣ, ನಾಟಕ, ಅಲಂಕಾರ ಶಾಸ್ತ್ರಗಳನ್ನ ಚೆನ್ನಾಗಿ ಕಲಿಸ್ತಾರೆ. ಇಷ್ಟೇ ಅಲ್ಲದೆ ತಿಮ್ಮಪ್ಪನಿಗೆ ವಿದ್ಯೆ ಜೊತೆ ಕುದುರೆ ಸವಾರಿ, ಕುಸ್ತಿ, ಕತ್ತಿ ವರಸೆ ಮುಂತಾದ ಯುದ್ಧ ಕಲೆಗಳನ್ನು ಸಹ ಹೇಳ್ಕೊಡ್ಲಾಗತ್ತೆ. ತಿಮ್ಮಪ್ಪ ಈ ಎಲ್ಲ ವಿದ್ಯೆಗಳ ಜೊತೆ ಕೂಡ ಅವನು ಊರಿನ ಗುಡಿಗಳಲ್ಲಿ ನಡೆಸಿದಂಥ ಪ್ರವಚನಗಳಲ್ಲಿ ಭಾಗವಹಿಸ್ತಾ ಬಾಲ್ಯದಿಂದಲೇ ಭಕ್ತಿಯನ್ನು ಬೆಳೆಸ್ಕೊಂಡಿರ್ತಾನೆ. ಅವನಿಗೆ ದೇವರ ಮೇಲೆ ಅಪಾರವಾದ ಪ್ರೀತಿ ಇರುತ್ತೆ. ಬಂಕಾಪುರದಲ್ಲಿ ಒಂದಿನ ಡೊಳ್ಳು ಬಾರಿಸುವ ಸ್ಪರ್ಧೆ ನಡೆಯುವಾಗ ತಿಮ್ಮಪ್ಪ ಡೊಳ್ಳು ತನಗೆ ಬೇಕೇ ಬೇಕು ಅಂತ ಹೇಳಿ ಹಠ ಹಿಡಿತಾನೆ. ತಂದೆ ಒಂದು ಡೊಳ್ಳನ್ನ ಕೊಡಿಸಿದ ಮೇಲೆ ಅವನು ಅದನ್ನು ಬಾರಿಸ್ಕೊಂಡು ಬಹಳ ಸಂತೋಷವಾಗಿರ್ತಾನೆ. ಒಮ್ಮೆ ಮರದ ಕೆಳಗೆ ಊರಿನ ಹುಡುಗರೆಲ್ಲ ಕೇಶವನ ಭಜನೆ ಮಾಡ್ತಾ ಇರ್ತಾರೆ. ಒಮ್ಮೆಲೆ ಹಾವು ಬಂದ್ಬಿಡುತ್ತೆ. ಹುಡುಗರೆಲ್ಲ ಹುಡುಗರೆಲ್ಲ ಹೆದರ್ಕೊಂಡು ಮನೆಗೆ ಹೋದರೆ ಅವನು ಮಾತ್ರ ಧ್ಯಾನಾಸಕ್ತ ಸ್ಥಿತಿಯಲ್ಲೇ ಇರ್ತಾನೆ. ಮತ್ತೆ ಸ್ನೇಹಿತರೆಲ್ಲ ಬಂದು ಕೇಳಿದಾಗ ಅವನು ಹೇಳ್ತಾನೆ, ನನಗೆ ದೇವರ ಮೂರ್ತಿ ಬಿಟ್ಟರೆ ಬೇರೇನೂ ಕಾಣಿಸ್ಲಿಲ್ಲ ಅಂತ ಹೇಳ್ತಾನೆ. ತಿಮ್ಮಪ್ಪ ಹದಿಮೂರು ವರ್ಷದಲ್ಲಿರುವಾಗಲೇ ಅವನ ತಂದೆ ತೀರೋಗ್ತಾರೆ. ಇದರಿಂದ ತಿಮ್ಮಪ್ಪ ಹಾಗೆ ಅವನ ತಾಯಿ ದುಃಖಿತರಾಗಿರ್ತಾರೆ. ಇದೇ ಸರಿಯಾದ ಸಮಯ ಅಂತ ಹೇಳಿ ಇವರ ವೈರಿ ಮಾರನಾಯಕ ಅನ್ನೋನು ವಿಜಯನಗರ ಅರಸರಿಗೆ ದೂರನ್ನು ಕೊಟ್ಟು ತಿಮ್ಮಪ್ಪನ ಮೇಲೆ ಅಧಿಕಾರವನ್ನು ತಾನು ಇವರಿಂದ ಕಸ್ಕೊಳ್ತಾನೆ. ತಿಮ್ಮಪ್ಪನಿಗೆ ಅಧಿಕಾರದ ಮೇಲೆ ಒಂದಿಷ್ಟು ಆಸೆ ಇರಲ್ಲ. ಹಾಗಾಗಿ ಮರಣ ನಂತರ ಇವರು ಬಾಡದಿಂದ ಕಾಗಿನೆಲೆಗೆ ಬಂದು ತಾಯಿ ಜೊತೆ ನೆಲೆಸ್ತಾರೆ. ಕಾಗಿನೆಲೆಗೆ ಬಂದು ಆತ ಅಲ್ಲೊಂದಷ್ಟು ಸ್ನೇಹಿತರ ಜೊತೆ ಸೇರಿಕೊಂಡು ಆಟ ಆಡೋದು, ಅದರಲ್ಲೇ ತಲ್ಲೀನರಾಗಿರ್ತಾರೆ. ಇದನ್ನ ನೋಡಿ ಬಚ್ಚಮ್ಮನಿಗೆ ಆಶ್ಚರ್ಯ ಮತ್ತು ಭಯ ಎರಡೂ ಇರುತ್ತೆ. ಬೆಳೆಯುತ್ತಿದ್ದಂತಹ ತಿಮ್ಮಪ್ಪನಿಗೆ ತಾಯಿ ಮದುವೆ ಮಾಡಬೇಕು ಅನ್ನೋ ಅಷ್ಟರಲ್ಲೇ ಈತ ಒಂದ್ಸರಿ ಭೂಮಿಯನ್ನು ಅಗೆಯುವಾಗ ಅಪಾರವಾದ ಚಿನ್ನ ಸಿಗುತ್ತೆ. ಹಾಗಾಗಿ ಅದನ್ನು ಊರಿನ ಉಪಯೋಗಕ್ಕೋಸ್ಕರ ಈತ ದಾನ ಮಾಡ್ತಾನೆ. ಹಾಗಾಗಿ ತಿಮ್ಮಪ್ಪ ಅಂತಿದ್ದವನು ಕನಕ ಸಿಕ್ಕಿರೋದ್ರಿಂದ ಇವನು ಕನಕಪ್ಪ ಆಗಿ ಮಾರ್ಪಾಡಾಗ್ತಾನೆ. ಕನಕಪ್ಪ ಒಂದು ಚಿಕ್ಕದಾಗಿ ತಂದೆಯಾದಂಥ ಒಂದು ಪಡೆ ಕಟ್ಕೊಂಡಿರ್ತಾನೆ. ಈ ನಡುವೆ ಮಾರನಾಯಕನಿಗೂ ಕನಕಪ್ಪನಿಗೂ ಸಣ್ಣದಾಗಿ ಒಂದು ಯುದ್ಧ ನಡೆಯುತ್ತೆ. ಇದರಲ್ಲಿ ಕನಕಪ್ಪ ಗೆದ್ದುಬಿಡ್ತಾನೆ. ಕನಕಪ್ಪನ ಶಕ್ತಿ ಪ್ರಾಮಾಣಿಕತೆ ನೋಡಿ ವಿಜಯನಗರದ ಅರಸರು ಅವನ್ನ ಬಾಡ ಜಾಗದಲ್ಲಿ ಹಾಗೆ ಬಂಕಾಪುರದ ದಂಡನಾಯಕನಾಗಿ ನೇಮಿಸ್ತಾರೆ. ಇಲ್ಲಿಗೆ ಆ ಕನಕಪ್ಪ ನಾಯಕ ಕನಕಪ್ಪ ಆಗಿದ್ದವನು ಕನಕ ನಾಯಕನಾಗಿ ಮಾರ್ಪಡ್ತಾನೆ. ಅವನು ಅಧಿಕಾರ ವಹಿಸ್ಕೊಂಡ ಸ್ವಲ್ಪ ದಿನದಲ್ಲೇ ಅವನಿಗೆ ಒಂದು ಶ್ರೀಮಂತ ಮನೆತನದ ಮದು ಹೆಣ್ಣನ್ನು ತಂದು ಮದುವೆ ಮಾಡ್ತಾರೆ. ಹೀಗಿರುವಾಗಲೇ ಅವ್ರ ಸಂಸಾರ ಚೆನ್ನಾಗಿರುವ ಅಷ್ಟರಲ್ಲೇ ಅವನ ತಾಯಿ ಕೂಡ ಮರಣ ಹೊಂದ್ಬಿಡ್ತಾರೆ. ಇದಾದ ಸ್ವಲ್ಪ ದಿನದಲ್ಲೇ ಕನಕನಾಯಕ ತನ್ನ ತಾಯಿ ಹಾಗೆ ತನ್ನ ಮಗುವನ್ನ ಕಳ್ಕೊಳ್ತಾನೆ. ಇದರಿಂದ ಅತ್ಯಂತ ದುಃಖಿತನಾದ ಈತ ಏಕಾಂಗಿತನನ ಅನುಭವಿಸ್ತಾ ಇರ್ತಾನೆ. ಇದಾದ ಕೆಲವೇ ಸಂದರ್ಭದಲ್ಲಿ ಕನಕನಾಯಕ ವಿಜಯನಗರದ ಅರಸರ ಪರವಾಗಿ ಯುದ್ಧವೊಂದರಲ್ಲಿ ಭಾಗವಹಿಸಬೇಕಾಗತ್ತೆ. ಯುದ್ಧ ಭೂಮಿಯಲ್ಲಿ ಗಾಯಗೊಂಡು ಬಿದ್ದ ಕನಕರಿಗೆ ನನ್ನ ದಾಸನಾಗು ಎಂಬ ಅಶರೀರವಾಣಿಯೊಂದು ಕೇಳಿಸುತ್ತೆ. ದೇವರ ವಾಣಿಯನ್ನು ಗೌರವಿಸಿದಂತಹ ಕನಕನಾಯಕ ಕನಕದಾಸರಾಗಿ ಪರಿವರ್ತಿತರಾಗ್ತಾರೆ. ಯುದ್ಧದ ಆಯುಧಗಳಿಗೆ ಬದಲಾಗಿ ಭಕ್ತಿಯ ತಂಬೂರಿ ತಾಳ ಹಿಡಿದು ಅಕ್ಷಯ ಜೋಳಿಗೆಯನ್ನ ಬಗಲಿಗೆ ಹಾಕೊಳ್ತಾರೆ. ಕನಕದಾಸರು ದಾಸರಾದ ಮೇಲೆ ಪ್ರಪ್ರಥಮವಾಗಿ ತಿರುಪತಿಗೆ ಪ್ರಯಾಣ ಬೆಳೆಸ್ತಾರೆ. ಅಲ್ಲಿ ದೇವರ ದರ್ಶನವನ್ನು ಪಡೆದು ಬಂದೇವಯ್ಯ ಗೋವಿಂದ ಶೆಟ್ಟಿ ಎಂಬ ಕೀರ್ತನೆಯನ್ನ ರಚಿಸ್ತಾರೆ.
ಬಾಡದ ಆದಿಕೇಶವನ ಮೂರ್ತಿಯನ್ನು ಕಾಗಿನೆಲೆಗೆ ತರಲು ಸಿದ್ಧರಾಗ್ತಾರೆ. ಅಲ್ಲಿ ಜನ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದರೂ ಕನಕದಾಸರು ತಮ್ಮ ಭಕ್ತಿಯ ಪ್ರಾಮಾಣಿಕತೆಯಿಂದ ಆದಿಕೇಶವನ ಪ್ರತಿಷ್ಠಾಪಿಸ್ತಾರೆ. ಅಲ್ಲಿಂದ ಅವರ ಕೀರ್ತನೆಗಳ ಅಂಕಿತ ಆದಿಕೇಶವರಾಯ ಆಗ್ತಾರೆ. ಅಲ್ಲಿಂದ ಅವರು ಆಧ್ಯಾತ್ಮಿಕತೆಗೆ ಆಕರ್ಷಿತರಾಗಿ ತಮ್ಮ ಗುರುಗಳ ಅನ್ವೇಷಣೆಯಲ್ಲಿ ತೊಡಗುತ್ತಾರೆ. ಆ ಕಾಲಕ್ಕೆ ವ್ಯಾಸರಾಯರು ದಾಸ ಪರಂಪರೆಯಲ್ಲಿ ಹೆಸರಾಗಿರ್ತಾರೆ. ಪುರಂದರದಾಸರು ಅವರ ಶಿಷ್ಯರಾಗಿದ್ದರು. ವ್ಯಾಸರಾಯರು ವ್ಯಾಸ ಸಮುದ್ರ ಎಂಬಲ್ಲಿ ಕೆರೆ ಕಟ್ಟಿಸಿರ್ತಾರೆ. ಅಲ್ಲಿಗೆ ಕನಕರು ಬರ್ತಾರೆ. ಕನಕರು ವ್ಯಾಸರಾಯರ ಬಳಿ ಹೋಗಿ ನನಗೆ ದೀಕ್ಷೆಯ ಮಂತ್ರ ಹೇಳಿಕೊಡಿ ಅಂತ ಕೇಳ್ತಾರೆ. ಆಗ ವ್ಯಾಸರಾಯರು ಕುರುಬನಿಗೆಂತ ಮಂತ್ರವೋ ಕೋಣ ಮಂತ್ರವೊಂದು ವ್ಯಂಗ್ಯ ಮಾಡ್ತಾರೆ. ಆದರೆ ಕನಕರು ಅದನ್ನೇ ಮಂತ್ರ ಅಂತ ಭಾವಿಸಿ ಕೋಣ ಕೋಣ ಅಂತ ಜಪಿಸ್ತಾ ಹೋಗ್ತಾರೆ. ಹೀಗೆ ಧ್ಯಾನ ಮಾಡ್ಕೊಂಡು ಕೂತಿರುವಾಗ ಇವರ ತಪಸ್ಸನ್ನು ನೋಡಿ ಆಗ ಸಾಕ್ಷಾತ್ ಯಮನ ಕೋಣನೇ ಪ್ರತ್ಯಕ್ಷ ಆಗೋಗುತ್ತೆ. ಇದನ್ನ ನೋಡಿದಂಥ ವ್ಯಾಸರಾಯರು ಕನಕದಾಸರು ಸಾಮಾನ್ಯನಲ್ಲ, ಈತನೊಬ್ಬ ಅಸಾಮಾನ್ಯ ಅಂತ ತಿಳ್ಕೊಂಡು ತಮ್ಮಲ್ಲೇ ಉಳಿಸ್ಕೊಳ್ತಾರೆ. ಆದರೆ ಮಠದಲ್ಲಿದ್ದಂತಹ ಇತರ ಶಿಷ್ಯರಿಗೆ ಇದರಿಂದ ಬಹಳ ಅಸಮಾಧಾನ ಆಗುತ್ತೆ. ಇದನ್ನು ತಿಳ್ಕೊಂಡಂತಹ ವ್ಯಾಸರಾಯರು ಕನಕದಾಸರ ಜ್ಞಾನವನ್ನು ಎಲ್ರಿಗೂ ತಿಳಿಸ್ಬೇಕಂತ ಹೇಳಿ ಅವರ ಶಿಷ್ಯರನ್ನೆಲ್ಲ ಕರೆಸಿ ಪ್ರತಿಯೊಬ್ಬರಿಗೂ ಒಂದೊಂದು ಬಾಳೆಹಣ್ಣು ಕೊಟ್ಟು, ಯಾರೂ ಇಲ್ಲದೆ ಇರುವಂತಹ ಜಾಗದಲ್ಲಿ ನೀವು ಈ ಬಾಳೆಹಣ್ಣು ತಿನ್ಕೊಂಬರ್ಬೇಕು ಅಂತ ಹೇಳ್ತಾರೆ. ಸರಿ, ಎಲ್ಲರೂ ಒಂದೊಂದು ಕಡೆ ಹೋಗ್ತಾರೆ. ಅಲ್ಲಿ ಇಲ್ಲಿ ಹೋಗಿ ಅವಸ್ಕೊಂಡು ಬಾಳೆಹಣ್ಣು ತಿನ್ಕೊಂಡು ಬರ್ತಾರೆ. ಆದರೆ ಕನಕದಾಸರು ಮಾತ್ರ ಅದನ್ನು ತಿಂದೇ ವಾಪಸ್ ಬರ್ತಾರೆ. ವ್ಯಾಸರಾಯರು, ಕನಕ ನೀ ಯಾಕೆ ಬಾಳೆಹಣ್ಣು ತಿಂದಿಲ್ಲ ಅಂತ ಕೇಳ್ತಾರೆ. ಸ್ವಾಮಿ, ದೇವರು ಎಲ್ಲ ಕಡೆನೂ ಇದ್ದಾನೆ, ಆದ್ದರಿಂದ ನಾನು ಇದನ್ನು ತಿನ್ನೋಕ್ಕಾಗಿಲ್ಲ ಅಂತ ಹೇಳಿ ಉತ್ತರ ಕೊಡ್ತಾರೆ. ಇದನ್ನು ಮೆಚ್ಚಿಕೊಂಡು ವ್ಯಾಸರಾಯರು ಅವ್ರಿಗೆ ಹರಿಸ್ತಾರೆ. ಇನ್ನೊಂದು ದಿನ ವ್ಯಾಸರಾಯರು ಎಲ್ಲ ಶಿಷ್ಯರನ್ನು ಕರೆಸಿ ನಿಮ್ಮಲ್ಲಿ ಯಾರು ವೈಕುಂಠಕ್ಕೆ ಹೋಗ್ತೀರಿ ಅಂತ ಕೇಳ್ತಾರೆ. ಎಲ್ಲರೂ ಅವರವ್ರಿಗೆ ಗೊತ್ತಿರುವ ಹಾಗೆ ಉತ್ತರ ಕೊಡ್ತಾರೆ. ಆದರೆ ಯಾವ ಉತ್ತರನೂ ಒಪ್ಪಿಗೆ ಆಗಿರಲ್ಲ. ಕಡೆಗೆ ಒಂದು ಕಡೆ ನಿಂತಿದ್ದಂಥ ಕನಕದಾಸರು ಕೇಳ್ತಾರೆ, ಈ ಶಿಷ್ಯರಲ್ಲಿ ಯಾರು ಹೋಗ್ತಾರೆ ಅಂತ. ಅದಕ್ಕೆ ಕನಕದಾಸರು ಹೇಳ್ತಾರೆ, ಇವರಲ್ಲಿ ಯಾರೂ ವೈಕುಂಠಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡ ಶಿಷ್ಯರೆಲ್ಲ ಅಜ್ಞಾನಿ, ಅವಿವೇಕಿ ಅಂತ ಭಾಳ ಕೋಪ ಪಡ್ತ ಕೋಪಗೊಳ್ತಾರೆ. ವ್ಯಾಸರಾಯರು ಸಿಡಿಮುಳುಗಳು ಶಿಷ್ಯರನ್ನು ಸುಮ್ಮನಿರಿಸಿ, ನಾನು ಹೋಗ್ತೇನೋ ಅಂತ ಪ್ರಶ್ನೆ ಮಾಡ್ತಾರೆ. ನೀವು ಹೋಗೋದಿಲ್ಲ ಅಂತ ಹೇಳ್ತಾರೆ. ಆಶ್ಚರ್ಯ ಆಗೋಗುತ್ತೆ ಎಲ್ಲರಿಗೂ. ಎಲ್ಲ ಅವರ ಒಬ್ರಿಗೊಬ್ರು ಒಬ್ರೊಬ್ರು ಮಾತಾಡ್ತಾ ಇರ್ಕೊಂಡು ಶಿಷ್ಯರೆಲ್ಲ ಕನಕರ ದುರಹಂಕಾರಿ, ಗುರುಗಳೇ ಹೋಗೋದಿಲ್ಲ ಅಂದರೆ ಎಷ್ಟು ಕೊಬ್ಬು ಅಂತ ಹೇಳಿ ಅವನ್ನ ಹೀಯಾಳ್ಸೋಕ್ಕೆ ಶುರು ಮಾಡ್ತಾರೆ.
ಅಷ್ಟರಲ್ಲಿ ವ್ಯಾಸರಾಯರು ಕೇಳ್ತಾರೆ, ಕನಕ, ಹಾಗಾದರೆ ನೀನು ವೈಕುಂಠಕ್ಕೆ ಹೋಗ್ಬೋದೇ ಅಂತ ಕೇಳ್ತಾರೆ. ನಾನು ಹೋದರೆ ಹೋದೇನು ಎಂದು ಕನಕದಾಸರು ಉತ್ತರ ಕೊಡ್ತಾರೆ. ಶಿಷ್ಯರೆಲ್ಲ ಇದು ಅತಿ ಆಗೋಯ್ತು, ದುರಹಂಕಾರದ ಪರಮಾವಧಿ ಅಂತ ಕನಕರ ಮೇಲೆ ಆಕ್ರಮಣ ಮಾಡಲಿಕ್ಕೆ ಎಲ್ಲ ಮುನ್ನುಗ್ಗಿ ಬರ್ತಾರೆ. ಅಷ್ಟರಲ್ಲಿ ವ್ಯಾಸರಾಯರು ಕೇಳ್ತಾರೆ, ಅದು ಹೇಗೆ ಅಂತ ಸ್ವಲ್ಪ ವಿವರಿಸಿ ಹೇಳು ಅಂತ. ಆಗ ಕನಕದಾಸರು ಹೇಳ್ತಾರೆ, ನಾನು ಹೋದರೆ ಹೋದೇನು ಅಂದರೆ ನಾನು ಎನ್ನುವ ಅಹಂಕಾರ ಮನುಷ್ಯ ತೊರೆದ್ರೆ ಮಾತ್ರ ವೈಕುಂಠಕ್ಕೆ ಹೋಗ್ಬೋದು ಅಂತ ತಿಳಿಸ್ತಾರೆ. ಇದನ್ನು ಕೇಳಿಸ್ಕೊಂಡಂಥ ಎಲ್ಲ ಶಿಷ್ಯರು ನಿಶಬ್ದವಾಗಿ ಕೂತ್ಕೊಳ್ತಾರೆ. ಅಷ್ಟರಲ್ಲಿ ವ್ಯಾಸರಾಯರು ಭಲೆ ಕನಕ ಭಲೆ ಅಂತ ಹೇಳಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಮತ್ತೊಂದಿನ ವ್ಯಾಸರಾಯರು ಶಿಷ್ಯರನ್ನೆಲ್ಲ ಕರೆಸಿ, ನಿಮ್ಮಲ್ಲಿ ಯಾರಾದರೂ ಪರಮಾತ್ಮನನ್ನು ತೋರಿಸ್ತೀರಾ ಅಂಥೇಳಿ ಪ್ರಶ್ನೆ ಮಾಡ್ತಾರೆ. ಆಗ ಅಲ್ಲಿದ್ದ ಎಲ್ಲ ಶಿಷ್ಯರು ಮೌನವಾಗಿರ್ತಾರೆ. ವ್ಯಾಸರಾಯರು ಕನಕದಾಸರು ಕೇಳ್ತಾರೆ, ಕನಕ ನೀನು ತೋರಿಸ್ಬೋದಾ ಅಂತ. ಗುರುಗಳು ಆಯಿತು ಅಂತ ಹೇಳಿ ಕನಕದಾಸರು ಒಪ್ಕೊಳ್ತಾರೆ. ಯಾವಾಗ ಅಂತ ಕೇಳಿದಾಗ ನಾಳೆ ಮಹಾಮಂಗಳಾರತಿ ಆಗುವಂತಹ ಸಮಯದಲ್ಲಿ ಅಂತ ಹೇಳಿ ವಚನ ಕೊಡ್ತಾರೆ. ಮಾರನೇ ದಿನ ಕನಕದಾಸರು ಮಹಾಮಂಗಳಾರತಿ ಸಮಯದಲ್ಲಿ ಹಾಡು ಹೇಳಲಿಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಒಂದು ನಾಯಿ ಮುಂಬಾಗಿಲಿಂದ ಒಳಗೆ ನುಗ್ಗಿರುತ್ತೆ. ಅದನ್ನು ನೋಡಿ ಭಕ್ತರೆಲ್ಲ ಶಿಷ್ಯಂದ್ರೆಲ್ಲ ಹೊರಡಿಸ್ಬಿಟ್ಟಿರ್ತಾರೆ. ಅದೇ ಸಮಯದಲ್ಲಿ ವ್ಯಾಸರು ಕೇಳ್ತಾರೆ, ಎಲ್ಲಿ ದೇವರು ಅಂತ ಹೇಳಿ. ಅದಕ್ಕೆ ಹೇಳ್ತಾರೆ, ಬಂದು ಹೋದ್ರಲ್ಲ ಅಂತ ಹೇಳಿ ಕನಕದಾಸರು ಉತ್ತರ ಕೊಡ್ತಾರೆ. ಹೌದಾ, ಹಾಗಾದರೆ ಬಂದಂತಹ ನಾಯಿಯೇ ನಾರಾಯಣ ರೂಪದಲ್ಲಿ ಅಂತ. ಹೌದು ಅಂತೇಳಿ ಒಪ್ಕೊಳ್ತಾರೆ. ವ್ಯಾಸರಾಯರು ಹೇಳ್ತಾರೆ, ಹಾ ಹಾಗೆ ಬರಲ್ಲ, ಎಲ್ಲರೂ ಒಪ್ಪುವಂತಹ ರೀತಿಯಲ್ಲಿ ಬರಬೇಕು ದೇವರು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಒಪ್ಕೊಳ್ತಾರೆ. ಮಾರನೇ ದಿನ ಇದೇ ಮಂಗಳಾರತಿ ಸಮಯದಲ್ಲಿ ಕನಕದಾಸರು ಹಾಡು ಹೇಳುವಾಗ ಗರ್ಭಗುಡಿಯಿಂದ ಒಂದು ಸರ್ಪ ಬಂದು ಹೋಗುತ್ತೆ. ಅದು ನೋಡಿ ಎಲ್ಲ ಶಿಷ್ಯಂದರು ಹಾವು ಹಾವು ಅಂತ ಹೇಳಿ ಹೆದರು ಹೋಗ್ತಾರೆ. ವ್ಯಾಸರಾಯರು ಎಲ್ಲಿ ನಿನ್ನ ದೇವರು ಕನಕ ಅಂತ ಕೇಳಿದಾಗ ಸರ್ಪ ರೂಪದಲ್ಲಿ ಕಾಣಿಸ್ಕೊಂಡಲ್ಲ ಗುರುಗಳೇ ಅಂತಾರೆ. ಶಿಷ್ಯರೆಲ್ಲ ಮೌನವಾಗಿರ್ತಾರೆ. ಗುರುಗಳು ನಗ್ತಾ ಹೌದು ಅಂತ ಹೇಳಿ ಒಪ್ಕೊಳ್ತಾರೆ. ಶ್ರೀಮಠದಲ್ಲಿ ಪುರಂದರದಾಸರು ಇರ್ತಾರೆ. ಪುರಂದರದಾಸರಿಗೆ ಕನಕರನ್ನು ಕಂಡ್ರೆ ಅತ್ಯಂತ ಅಭಿಮಾನ. ಶ್ರೀಮಠದಲ್ಲಿ ಕನಕರು ಪುರಂದರರು ಆತ್ಮೀಯರಾಗಿ ಕುಳಿತುಕೊಂಡು ವಿಚಾರ ವಿನಿಮಯ ಮಾಡ್ಕೊಳ್ತಾ ಇರ್ತಾರೆ. ಇದನ್ನು ನೋಡಿ ಬಹಳ ಹೆಮ್ಮೆ ಪಡ್ತಾ ಇರ್ತಾರೆ ವ್ಯಾಸರಾಯರು.
ಕಾಲಾನಂತರ ಕನಕದಾಸರು ಉಡುಪಿಗೆ ಬಂದು ಶ್ರೀಕೃಷ್ಣನ ದರ್ಶನ ಪಡಿಬೇಕಂತ ಹೇಳಿ ದೇವಾಲಯ ಪ್ರವೇಶಿಸ್ತಿರ್ತಾರೆ. ಆದರೆ ಆ ಸಂದರ್ಭದಲ್ಲಿ ಅಲ್ಲಿದ್ದ ಪುರೋಹಿತರೆಲ್ಲರೂ ಅವರನ್ನು ಜಾತಿಯಿಂದ ಹೀಯಾಳಿಸಿ ಅವರನ್ನು ಪ್ರವೇಶ ನೀಡದೆ ಹೊರದಬ್ತಾರೆ. ಹಿಂದ್ಗಡೆ ಬಂದಂತಹ ಕನಕದಾಸರು ಶ್ರೀಕೃಷ್ಣನನ್ನು ಕುರಿತು ಪ್ರಾರ್ಥನೆ ಮಾಡುತ್ತಾ ಒಂದು ಹಾಡು ಹೇಳ್ತಾರೆ ಭಕ್ತಿಯಿಂದ. ಶ್ರೀಕೃಷ್ಣ ಇವರ ಭಕ್ತಿಗೆ ಒಲಿದು ಹಿಂದ್ಗಡೆಯಿಂದ ದ ಒಂದು ಗೋಡೆಯನ್ನು ಸೀಳಿ ಅಲ್ಲಿಂದ ಒಂದು ದರ್ಶನ ಕೊಡ್ತಾರೆ. ಅಲ್ಲಿಂದ ಕನಕದಾಸರ ತೀರ್ಥಯಾತ್ರೆ ಆರಂಭ ಆಗುತ್ತೆ. ಅಲ್ಲಿಂದ ತಿರುಪತಿಗೆ ಹೊರಟಂತಹ ಕನಕದಾಸರು ಮಾರ್ಗ ಮಧ್ಯದಲ್ಲಿ ಶ್ರೀರಂಗಪಟ್ಟಣದ ಶ್ರೀರಂಗನಾಥ ಹಾಗೆ ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿಯ ದರ್ಶನ ಪಡ್ಕೊಳ್ತಾರೆ. ತಿರುಪತಿಯಲ್ಲಿ ವೆಂಕಟೇಶ್ವರನ ದರ್ಶನವನ್ನು ಪಡೆದಂತಹ ಶ್ರೀ ಕನಕದಾಸರು ನಂತರ ಕಾಳಹಸ್ತಿ, ರಾಮೇಶ್ವರ, ಕಂಚಿ ಮುಂತಾದ ಯಾತ್ರಾ ಸ್ಥಳಗಳಿಗೂ ಭೇಟಿ ಕೊಡ್ತಾರೆ. ಅಲ್ಲಿಂದ ಕನಕದಾಸರು ಪುನಃ ಕಾಗಿನೆಲೆ ಕಡೆಗೆ ಪ್ರಯಾಣ ಬೆಳೆಸ್ತಾರೆ. ಆ ವೇಳೆಗಾಗಲೇ ಕನಕದಾಸರಿಗೆ ವಯಸ್ಸಾಗಿರುತ್ತೆ. ಕನಕರು ಕಾಗಿನೆಲೆಯಲ್ಲಿ ಹಲವು ದಿನ ವಿಶ್ರಾಂತಿ ಮಾಡಿಕೊಂಡು ಮತ್ತೆ ಬೇಲೂರಿಗೆ ಪ್ರಯಾಣ ಬೆಳೆಸಿ ಅಲ್ಲಿ ಬೇಲೂರಿನ ಚೆನ್ನಕೇಶವನ ದರ್ಶನ ಪಡ್ಕೊಳ್ತಾರೆ. ಇದೇ ಸಂದರ್ಭದಲ್ಲಿ ಸೋಂದೆ ಮಠದ ಶ್ರೀ ವಾದಿರಾಜರು ಕನಕದಾಸರನ್ನ ಭೇಟಿ ಮಾಡ್ತಾರೆ. ವಯಸ್ಸಾಗ್ತಾ ಇದ್ದರಿಂದ ಕನಕದಾಸರು ತಮ್ಮ ಯಾತ್ರೆಯನ್ನು ಕಡಿಮೆ ಮಾಡ್ತಾರೆ. ಆದರೆ ಅವರು ಕೈಗೊಂಡ ಯಾತ್ರೆಯ ಮಾರ್ಗ ಮಧ್ಯದಲ್ಲಿ ಎಲ್ಲ ಜನರ ಜೊತೆ ಬೆರೆತು ಹಾಡ್ತಾ ಅವರಿಗೆ ಉಪದೇಶ ನೀಡ್ತಾ ನೂರಾರು ಕೀರ್ತನೆಗಳನ್ನು ರಚಿಸ್ತಾರೆ. ಇಂದಿನ ಹಾವೇರಿ ಜಿಲ್ಲೆಯ ಕಂದರ ಮಂಡಲಗಿಯ ಹನುಮಂತ ದೇವಾಲಯ ದರ್ಶನವನ್ನು ಪಡೆದಂತಹ ಕನಕದಾಸರು ಅಲ್ಲಿ ಮೋಹನ ತರಂಗಿಣಿ ಅನ್ನುವಂತಹ ಮಹಾಕಾವ್ಯವನ್ನು ರಚಿಸ್ತಾರೆ. ಬೇಲೂರಿನ ಚನ್ನಕೇಶವ ಸನ್ನಿಧಿಯಲ್ಲಿ ನಳಚರಿತ್ರೆ ಕಾವ್ಯವನ್ನು ರಚಿಸಿರ್ತಾರೆ. ಮುಂದೆ ಸಮಾಜದಲ್ಲಿ ಸಮಾನತೆ ಸಾರುವ ರಾಮಧಾನ್ಯ ಚರಿತ್ರೆ ಎಂಬ ಕಾವ್ಯವನ್ನು ರಚಿಸ್ತಾರೆ.
ಕೊನೆಗೆ ಕಾಗಿನೆಲೆಯ ಆದಿಕೇಶವ ಸನ್ನಿಧಿಯಲ್ಲಿ ಬಂದು ಅಲ್ಲಿ ತಮ್ಮ ಭಕ್ತಿ ಕಾವ್ಯವಾದ ಹರಿಭಕ್ತಿ ಸಾರ ಕೃತಿಯನ್ನು ರಚಿಸ್ತಾರೆ. ಕನಕದಾಸರು ತಮ್ಮ ಕೊನೆಯ ಕಾಲದಲ್ಲಿ ಕಾಗಿನೆಲೆ ಆದಿಕೇಶವನನ್ನು ಆರಾಧಿಸುತ್ತಾ ಜನರಿಗೆ ಒಳ್ಳೆ ಮಾರ್ಗದಲ್ಲಿ ಸಾಗುವಂತೆ ಮಾರ್ಗದರ್ಶನ ಮಾಡ್ತಾ ಬರ್ತಾರೆ. ಸುಮಾರು ತೊಂಬತ್ತೈದು ವರ್ಷದ ತುಂಬು ಜೀವನವನ್ನು ನಡೆಸಿದರು. ಆದಿಕೇಶವನ ಅಂಗಳದಲ್ಲಿ ಕೂತು ಧ್ಯಾನ ಮಾಡ್ತಾ, ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನೆಂದು ಹಾಡುತ್ತಾ ಮನುಷ್ಯ ಧರ್ಮದ ರುಜು ಮಾರ್ಗಕ್ಕೆ ಮೊರೆ ಇಡ್ತಾರೆ. ಕನಕದಾಸರು ಮಹಾಮಾನವತಾವಾದಿ. ತಮ್ಮ ನಾಲ್ಕು ಕಾವ್ಯಕೃತಿಗಳ ಮುನ್ನೂರಕ್ಕೂ ಹೆಚ್ಚು ಕೀರ್ತನೆ ಹಾಗೂ ಮುಂಡಿಗೆಗಳ ಮೂಲಕ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸೂರ್ಯನಂತೆ ಬೆಳಗುತ್ತಿರುವ ದಾರ್ಶನಿಕ ಕವಿ.